ಸಂವಿಧಾನ ಅವಕಾಶ ನೀಡಿರುವ ಮತದಾನದ ಹಕ್ಕು ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ಪವಿತ್ರವಾದದ್ದು. ಇಂತಹ ಮತವನ್ನ ನೀಡುವ ಮುನ್ನ ಯಾರಿಗೆ ಮತದಾನ ಮಾಡಬೇಕು ಮತ್ತು ಯಾತಕ್ಕಾಗಿ ಎಂದು ಚಿಂತಿಸಿ ಮತದಾನ ಮಾಡಬೇಕಾದ ಜವಾಬ್ದಾರಿ ಎಲ್ಲ ನಾಗರಿಕರದ್ದಾಗಿದೆ ಎಂದು ಮಾನವ ಬಂಧುತ್ವ ವೇದಿಕೆಯ ರಾಜ್ಯ ಸಂಚಾಲಕ ಡಾಕ್ಟರ್ ಎಬಿ ರಾಮಚಂದ್ರಪ್ಪ ಹೇಳಿದರು.
ಅವರು ಚಿಕ್ಕೋಡಿ ಪಟ್ಟಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅವರು ಭಾರತವು ಜಾತ್ಯತೀತವಾದ ರಾಷ್ಟ್ರ. ಇಲ್ಲಿ ಎಲ್ಲಾ ಧರ್ಮದವರಿಗೆ, ಎಲ್ಲಾ ಜನ ವರ್ಗಕ್ಕೆ ಬದುಕುವ ಸಮಾನ ಹಕ್ಕುಗಳಿವೆ. ಇಂದು ಧರ್ಮ ದೇವರ ಹೆಸರಿನಲ್ಲಿ ಮತವನ್ನ ಕೇಳುವ, ಕೋಮುವಾದವನ್ನ ಪ್ರತಿಪಾದಿಸುವ, ಸಂವಿಧಾನಿಕ ಹಕ್ಕುಗಳನ್ನ ಕಸಿಯುವ ಯಾವುದೇ ಪಕ್ಷವಿದ್ದರೂ ಅದು ಜನ ವಿರೋಧಿಯಾದದ್ದು. ಇಂದಿನ ಕೇಂದ್ರ ಸರ್ಕಾರ ಕಳೆದ 10 ವರ್ಷದಲ್ಲಿ ಮಾಡಿದ ಸಾಧನೆಯಂದ್ರೆ ಲಾಭದಾಯಕ ಸಾರ್ವಜನಿಕ ಬೃಹತ್ತಾದ ದೊಡ್ಡ 27 ಉದ್ಯಮಗಳನ್ನ ಖಾಸಗಿಯವರಿಗೆ ಮಾರಾಟ ಮಾಡಿದೆ. ಧರ್ಮವನ್ನ ರಾಜಕಾರಣಕ್ಕೆ ಎಳೆದು ತಂದು ದೇಶದ ಸಾಮರಸ್ಯ ಭ್ರಾತೃತ್ವಕ್ಕೆ ಧಕ್ಕೆ ತಂದು ಹಾಗೂ ಸಂವಿಧಾನಕ್ಕೆ ಅಪಾಯವನ್ನ ತಂದೊಡ್ಡಲಾಗಿದೆ. ಸಂವಿಧಾನಕ್ಕಿಂತ ಮನು ಸಂಹಿತೆಯನ್ನ, ಪೌರತ್ಯವನ್ನ ಮುನ್ನೆಲೆಗೆ ತರಲಾಗುತ್ತಿದೆ. ಈ ಇಡಬ್ಲ್ಯೂಎಸ್ ಮೀಸಲಾತಿ ಮೂಲಕ ಮೀಸಲಾತಿಯ ಉದ್ದೇಶವನ್ನೇ ನಾಶಗೊಳಿಸಲಾಗಿದೆ. ದೇಶದ ಪ್ರಗತಿಗಿಂತ ಭಾವನೆಗಳನ್ನ ಪ್ರಚೋದಿಸಿ ದೇಶದ ತುಂಬ ಕೋಮು ಕಸವನ್ನ ಚೆಲ್ಲುತ್ತಿರುವ ಕೇಂದ್ರ ಸರ್ಕಾರ ಪ್ರಗತಿ ವಿರೋಧಿಯಾದದ್ದು. ರೈತರ ಸಮಸ್ಯೆ, ಮಹಿಳಾ ಸಮಸ್ಯೆ, ಕಾರ್ಮಿಕರ ಸಮಸ್ಯೆಗಳು ಹೆಚ್ಚಾಗ್ತಿವೆ. ದೇಶದ ಸಾಲದ ಪ್ರಮಾಣ ಹೆಚ್ಚಾಗ್ತಿದೆ. ದೇಶದ ಸಂಪತ್ತು ಖಾಸಗಿಯವರ ಪಾಲಾಗ್ತಿದೆ. ಆದ್ರಿಂದ ಸಂವಿಧಾನಿಕ ಭಾರತ, ಬಹುತ್ವ ಭಾರತ, ಸಾಮರಸ್ಯ ಸೌಹಾರ್ದತೆಯ ಭಾರತದ ಉಳುವಿಗಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಕೋಮುವಾದಿ ಧರ್ಮಾಂಧ ಬಿಜೆಪಿ ಪಕ್ಷಕ್ಕೆ ಮತ ನೀಡದೆ ಜಾತ್ಯತೀತ ಪಕ್ಷಕ್ಕೆ ಮತ ನೀಡಬೇಕು ಎಂದು ಹೇಳಿದರು.
ಸಂವಿಧಾನ ಉಳಿಲಿಲ್ಲ ಅಂತಂದ್ರೆ ಈ ದೇಶದ ಸಮಗ್ರತೆ ಉಳಿಯೋದಿಲ್ಲ, ಈ ದೇಶದ ಭ್ರಾತೃತ್ವ ಉಳಿದಿಲ್ಲ, ಈ ದೇಶದ ಸಾಮರಸ್ಯತೆ ಉಳಿದಿಲ್ಲ, ಈ ದೇಶ ಅಖಂಡವಾಗಿ ಬದುಕೋದಿಲ್ಲ. ಈ ಅಪಾಯಗಳು ಇರುವ ಕಾರಣಕ್ಕೆ ನಾವೆಲ್ಲ ಪ್ರಗತಿಪರ ಸಂಘಟನೆಯವರು ಕೇಳೋದೇನಂತಂದ್ರೆ, ಇಂಥ ಕೋಮುವಾದಿ ಸರ್ಕಾರವನ್ನ, ಇಂಥ ಗೂಸುಂಬೆ ಸರ್ಕಾರವನ್ನ, ದಿನಕ್ಕೆ 20 ಡ್ರೆಸ್ ಬದಲಾಯಿಸುವಂತ ಈ ದೇಶದ ಪ್ರಧಾನಿ, ಈ ದೇಶದ ಬಡವರ ಸ್ಥಿತಿ ಅರ್ಥ ಆಗೋದಿಲ್ಲ ಅವರಿಗೆ. ನಾವು ಕರೋನಾ ಟೈಮ್ನಲ್ಲಿ ಜನರ ಹೆಣ ಉಳಕ್ ಜಾಗಿಲ್ಲ ಅಂತ ಜನರು ಪರಿತಪಿಸುವ ಕಾಲದೊಳಗೆ ನವಿಲುಗಳಿಗೆ ಅಕ್ಕಿ ಹಾಕಿನ ಕೂತಂತ ಈ ದೇಶದ ಪ್ರಧಾನಿ ಸಮುದ್ರ ಮುಳುಗಿ ಧ್ಯಾನ ಮಾಡೋದು, ಬೆಟ್ಟಕ್ಕೋ ಧ್ಯಾನ ಮಾಡೋದು, ಹಸಿನಲ್ಲಿ ಮನುಷ್ಯನಿಗೆ ಧ್ಯಾನ ಅಲ್ಲ. ದೇಶದ ಪ್ರಧಾನಿ ಆದಂಥವ್ರು ಸಾಮಾನ್ಯ ಜನರ ಮನಬಾಗಿಲಿಗೆ ತಡ್ಕಾಡಬೇಕು. ಈ ಕಾರಣಕ್ಕೋಸ್ಕರ ಸ್ನೇಹಿತರೆ, ಸಂವಿಧಾನ ಉಳಿಬೇಕಂತಂದ್ರೆ ನಾವು ಇವತ್ತು ಈ ಸರ್ಕಾರವನ್ನ ಸೋಲಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ನೀಡಬೇಕಂತೇಳಿ ನಾವು ಕಡಾಖಂಡಿತವಾಗಿ ಜನರಲ್ಲಿ ಬೇಡ್ಕೊಂತಿದ್ದೇವೆ. ನೀವು ನೀಡುವ ಕಾಂಗ್ರೆಸ್ ಸರ್ಕಾರಕ್ಕೆ ನೀಡುವ ಮತ ಇದಲ್ಲ, ಅದು ಸಂವಿಧಾನಕ್ಕೆ ನೀಡುವ ಮತ. ಅದು ಎಲ್ಲ ಜನವರ್ಗವನ್ನ ಸಮಾನ ನೋಡುವಂತ ಏಕೈಕ ಪಕ್ಷ. ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲಿಸ್ತೀವಿ ಅಂತಂದ್ರೆ, ಇವತ್ತು ರಾಷ್ಟ್ರೀಯ ಮಟ್ಟದೊಳಗೆ ಇರುವ ಏಕೈಕ ಬಿಜೆಪಿಗೆ ಕೌಂಟರ್ ಆಗಿರುವ ಏಕೈಕ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಆ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೇಕಂತ ನಾನು ಕೇಳ್ಕೊಂತೀನಿ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಒಳ್ಳೆಯ ಶಿಕ್ಷಣ ಉಳ್ಳವರಾಗಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಅವರು ಪ್ರಭಾವದಿಂದ ಕಾಂಗ್ರೆಸ್ ಪಕ್ಷದ ಜನಪರ ಆಡಳಿತ ಅವರ ಗೆಲುವು ನಿಶ್ಚಿತವಾಗಿದೆ. ಬಿಜೆಪಿಯು 400 ಸೀಟ್ ಗೆದ್ದೇ ಗೆಲ್ಲುತ್ತೇವೆ ಎಂದು ಹೇಳ್ತಿದ್ದಾರೆ. ಇದರಲ್ಲಿ ಯಾವುದೇ ಹುನ್ನಾರ ಅಡಗಿದೆ. 400 ಸೀಟ್ ಗೆಲ್ಲುತ್ತೇವೆ ಹೇಗೆ ಇಷ್ಟೊಂದು ಆತ್ಮವಿಶ್ವಾಸದಿಂದ ಹೇಳ್ತಾರೆ ಎಂದು ಪ್ರಶ್ನಿಸಿದ್ರು. ಕೇಂದ್ರ ಬಿಜೆಪಿ ಸರ್ಕಾರ ಕೆಳಗೆ ಇಳಿಸದೆ ಹೋದ್ರೆ ಖಂಡಿತ ಸಂವಿಧಾನ ಬದಲಾಯಿಸುತ್ತಾರೆ. ಇಂತಹ ಕೋಮುವಾದಿ ಪಕ್ಷಕ್ಕೆ ಅವಕಾಶ ನೀಡದೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಎಂದು ಮನವಿ ಮಾಡಿಕೊಂಡ್ರು.
ಜೊತೆಗೆ ಕೆಲವು ಕ್ಷೇತ್ರದಲ್ಲಿ ಇಲ್ಲೂ ಬಹುಶಃ ಇದ್ದಿರ್ಬೋದು, ಪಕ್ಷೇತರ ಕ್ಯಾಂಡಿಡೇಟ್ಗಳು ನಿಂತಿದ್ದಾರೆ. ಪಕ್ಷೇತರ ಕ್ಯಾಂಡಿಡೇಟ್ಗೆ ಹಾಕುವ ಓಟು ಕೂಡ ಅದು ಬಿಜೆಪಿಗೆ ಹಾಕ್ದಂಗೆ, ಅದು ಬೇರೆ ಏನಲ್ಲ ಅದು. ಯಾಕಂದ್ರೆ ನಮಗೆ ಹೆಚ್ಚು ಸ್ಥಾನಗಳು ಕಾಂಗ್ರೆಸ್ ಸ್ಥಾನಗಳು ಬರಬೇಕಾಗಿದೆ. ನಮಗೆ ಪಕ್ಷೇತರ ವ್ಯಕ್ತಿಯನ್ನ ಹಾಕಿ ಗೆಲ್ಲಿಸ್ಕೊಂಡ್ರು ಕೂಡ ಅದು ಕಾಂಗ್ರೆಸ್ಗೆ ಸಪೋರ್ಟ್ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಅದು ಬಿಜೆಪಿ ಸಪೋರ್ಟ್ ಆಗುತ್ತೆ. ಈ ಕಾರಣಕ್ಕೆ ಜನರಲ್ಲಿ ಮನವಿ ಮಾಡ್ಕೊಂತೀವಿ, ನಿಮ್ಮಲ್ಲಿ ಯಾರಾದ್ರೂ ಕೂಡ ಸೀಟ್ ಸಿಕ್ಕಿಲ್ಲ ಅಂತಂತೇಳಿ, ಅವರು ಈ ಬಾರಿ ಟಿಕೆಟ್ ಸಿಕ್ಕಿಲ್ಲ ಅಂತೇಳಿ ಈಗ ಪಕ್ಷೇತರ ನಿಂತಿರ್ಬೋದು. ಅವರಿಗೆ ಮುಂದೊಂದು ದಿನ ಅವಕಾಶಗಳು ಇದ್ದೇ ಇರ್ತವೆ. ವಾಸ್ತವಕ್ಕೆ ಜನ ಸೇವೆ ಮಾಡುವಂತ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ನಿಂತಿರುವಂತ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಈ ಬಾರಿ ತಾವೆಲ್ಲರೂ ಕೂಡ ಮತ ನೀಡಿ ಕಾಂಗ್ರೆಸ್ ಪಕ್ಷವನ್ನ ಕೇಂದ್ರದ ತರಬೇಕಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ಕೊಂತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಬಂಡಾಯ ಸಾಹಿತಿ ಸಂಘಟನೆಯ ಸಂಚಾಲಕ ಡಾಕ್ಟರ್ ಯಲ್ಲಪ್ಪ ಹಿಮ್ಮಡಿ, ಚಿಕ್ಕೋಡಿಯ ಸಂಚಾಲಕರಾದ ಉದಯ್ ವಾಗ್ಮಾರೆ, ಜಿಲ್ಲಾ ಸಂಚಾಲಕರಾದ ಜೀವನ್ ಮಾಂಜ್ರೇಕರ್, ವಿದ್ಯಾರ್ಥಿ ಬಂಧುತ್ವ ವೇದಿಕೆಯ ಸಂಚಾಲಕ ಭರಮಣ್ಣ ತೋಳಿ, ಸಂಜು ಸಂಕಪ್ಪನವರ್, ರಾಮ ಮಾನೆ, ಚಂದ್ರಕಾಂತ್ ಹುಕ್ಕೇರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.